Hello everyone, welcome to RK Study Info YouTube channel. So finally Karnataka Examination Authority ಕಡೆಯಿಂದ ವಿವಿಧ ರೀತಿಯ ನಿಗಮ ಮಂಡಳಿಗಳಿಗೆ ಆಲ್ಮೋಸ್ಟ್ ಒಂದು 5 ನಿಗಮ ಮಂಡಳಿಗಳಿಗೆ 680ಕ್ಕೂ ಹೆಚ್ಚು ಹುದ್ದೆಗಳಿಗೆ ಎಕ್ಸಾಮ್ ಏನು ಕಂಡಕ್ಟ್ ಆಗಿತ್ತು, ಅದರ ಒಂದು ಫೈನಲ್ ಸ್ಕೋರ್ ಕಾರ್ಡ್ ಅಂತ ಹೇಳ್ತಾ ಇದ್ದಾರೆ. ಅಂತಿಮ ಅಂಕಪಟ್ಟಿಯನ್ನ ಇವತ್ತು 20 ಜೂನ್ಗೆ ತಮ್ಮ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಅನ್ನ ಮಾಡಿದ್ದಾರೆ. ಸೊ ಈ ಒಂದು ಸ್ಕೋರ್ ಕಾರ್ಡ್ ಆದ್ಮೇಲೆ ಯಾವ ತರ ನೆಕ್ಸ್ಟ್ ಪ್ರೊಸೀಜರ್ಸ್ಗಳು ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸ್ತಾ ಹೋಗ್ತೇವೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಕೆಇಎ ನಿಗಮ ಮಂಡಳಿಗಳ ನೇಮಕಾತಿಗಳ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ ಆಸ್ಪಿರೆಂಟ್ಸ್. ಓಕೆ ಆಸ್ಪಿರೆಂಟ್ಸ್, ನೋಡ್ತಾ ಇರ್ಬೋದು ದಿನಾಂಕ 20 ಜೂನ್ 2024 ಇವತ್ತು ಏನ್ ಮಾಡ್ತಾ ಇದ್ದಾರೆ, ಒಂದು ಪಬ್ಲಿಕ್ ನೋಟಿಸ್ ಅನ್ನ ಜಾರಿಗೆ ಮಾಡಿದ್ದಾರೆ. ಇದರಲ್ಲಿ ಹೇಳ್ತಾ ಇದ್ದಾರೆ ವಿವಿಧ ರೀತಿಯ ಇಲಾಖೆ ಅಥವಾ ನಿಗಮ ಮಂಡಳಿಗಳು ಏನಿತ್ತು, ಸೊ I hope ನಿಮಗೆಲ್ಲ ಗೊತ್ತಿರುತ್ತೆ, ಕರ್ನಾಟಕ ಫುಡ್ ಸಪ್ಲೈ ಡಿಪಾರ್ಟ್ಮೆಂಟ್, ಹಾಗೆ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ, ಹಾಗೆ ಕಿಯೋನಿಕ್ಸ್ ಮತ್ತೆ MSIL ಮತ್ತೆ ಸೈನಿಕರ ಪುನರ್ವಸತಿ ಇಲಾಖೆ. ಸೊ ಇಷ್ಟು ನಿಗಮ ಮಂಡಳಿಗಳಿಗೆ 28/10/2023ರಿಂದ ಹಿಡ್ಕೊಂಡು 25/11/2023ರವರೆಗೆ ಎಕ್ಸಾಮ್ ಕಂಡಕ್ಟ್ ಆಗಿತ್ತು. ಹಾಗೆಯೇ ಇದಕ್ಕೆ ಸಂಬಂಧಪಟ್ಟಂಗೆ ಅನೇಕ ಒಂದು ತಾತ್ಕಾಲಿಕ ಅಂಕಪಟ್ಟಿಗಳನ್ನ ಇವರು ಬಿಟ್ಟಿದ್ರು. ಆಲ್ಮೋಸ್ಟ್ ಒಂದು 2ರಿಂದ 3 I think ಏನ್ ಮಾಡಿದ್ರು, ಪ್ರಾವಿಷನಲ್ ಸ್ಕೋರ್ ಕಾರ್ಡ್ ಅನ್ನ ಬಿಟ್ಟಿದ್ರು. Because ಸುಮಾರು 6 ಲಕ್ಷ ಜನ ಅಭ್ಯರ್ಥಿಗಳು ಎಕ್ಸಾಮ್ನ ಬರೆದಿದ್ರು. ಹಾಗೆ ಪ್ರತಿಯೊಂದನ್ನ ನೀಟಾಗಿ ಅನಲೈಸಿಸ್ ಮಾಡಿ ಅವರು ಬಿಡಬೇಕಾಗಿತ್ತು. ಸೊ ಹಾಗಾಗಿ ಸಾಕಷ್ಟು ಸಮಯವನ್ನು ತೆಗೆದುಕೊಂಡು ಈಗ ಏನ್ ಮಾಡಿದ್ದಾರೆ ನೋಡ್ತಾ ಇರ್ಬೋದು, ಪ್ರಾಧಿಕಾರದಿಂದ ನಿಗದಿಗೊಳಿಸಿದ ಇಮೇಲ್ ಮೂಲಕ ಸ್ವೀಕೃತವಾಗಿರುವ ಆಕ್ಷೇಪಣೆಗಳನ್ನ ಬಹಳ ನೀಟಾಗಿ ಪರಿಶೀಲನೆ ಮಾಡಿ ಅಂತಿಮವಾಗಿರುವಂತಹ ಫೈನಲ್ ಸ್ಕೋರ್ ಕಾರ್ಡ್ ಅನ್ನ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಹಾಕಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸರಿನಾ? ಅದನ್ನ ನಿಮಗೆ ತೋರಿಸ್ತೇವೆ ಯಾವ ತರ ಇದೆ ಅಂತ. ಹಾಗೇನೆ ಪ್ರಕಟಿತ ಅಂತಿಮ ಅಂಕಪಟ್ಟಿಯನ್ನ ಏನ್ ಮಾಡ್ತಾ ಇದಾರಂತೆ, ಸಂಬಂಧಪಟ್ಟ ಇಲಾಖೆಗಳಿಗೆ, ಸಂಬಂಧಪಟ್ಟ ಇಲಾಖೆಗಳು ಅಂದ್ರೆ ಯಾವ್ಯಾವ ಇಲ್ಲಿ ಈ 5 ನಿಗಮ ಮಂಡಳಿಗಳಿಗೆ ಏನ್ ಮಾಡ್ತಾ ಇದ್ದಾರೆ, ಕಳಿಸಿದ್ದಾರೆ, ಹಸ್ತಾಂತರಿಸಲಾಗುವುದು ಅಂತ ಕೊಟ್ಟಿದ್ದಾರೆ, ಅಂದ್ರೆ ಕಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ತದನಂತರ ಏನಾಗುತ್ತೆ, ಸಂಬಂಧಪಟ್ಟ ಇಲಾಖೆ ಅಥವಾ ಸಂಸ್ಥೆಗಳು ನಿಯಮಾನುಸಾರ according to the roster and rules ಆಯ್ಕೆ ಪಟ್ಟಿಯನ್ನ, ಸೆಲೆಕ್ಷನ್ ಲೀಸ್ಟ್ ಅನ್ನ ಯಾರು ರೆಡಿ ಮಾಡ್ತಾ ಇದ್ದಾರೆ, ಈ ನಿಗಮ ಮಂಡಳಿಗಳು ರೆಡಿ ಮಾಡ್ತವೆ ಹೊರತು ಕೆಇಎ ಅಲ್ಲ ಅಂತ ಇಲ್ಲಿ ಬಹಳ ಸ್ಪಷ್ಟವಾಗಿ ಅವರು ಹೇಳ್ಕೊಂಡಿದ್ದಾರೆ ಆಸ್ಪಿರೆಂಟ್ಸ್. ಸೊ I hope ನಿಮಗೆ ಗೊತ್ತಾಗಿದೆ ಅಂತ ಹೇಳಿ ಭಾವಿಸ್ತೇವೆ ಏನೇನಾಗಿದೆ ಅಂತ ಹೇಳಿ. ನೋಡಿ, ಈ ಒಂದು ಹುದ್ದೆಗಳಿಗೆ ನೀವೆಲ್ಲ ಎಕ್ಸಾಮ್ ಏನು ಬರ್ದಿದ್ರಲ್ವಾ, ಬೇರೆ ಬೇರೆ ಪೋಸ್ಟ್ ಇತ್ತು ಇದರಲ್ಲಿ, ಆ ಒಂದು ಹುದ್ದೆಯ ಸ್ಕೋರ್ ಎಷ್ಟೆಷ್ಟು ಆಗಿದೆ ಅನ್ನೋದನ್ನ ಫೈನಲ್ ಅನ್ನ ಇವತ್ತು ಮಾಡಿದ್ದಾರೆ ಅವರು. ಫೈನಲ್ ಅಂತಿಮ ಅಂಕಪಟ್ಟಿ ಅಂತ ಹೇಳ್ತಾರೆ, ಫೈನಲ್ ಸ್ಕೋರ್ ಕಾರ್ಡ್ ಅಂತ ಇಂಗ್ಲಿಷಲ್ಲಿ ನಾವು ಹೇಳ್ಬೋದು. ಸೊ ಅದನ್ನ ಈಗ ರೆಡಿ ಮಾಡಿ ವೆಬ್ಸೈಟ್ ಅಲ್ಲಿ ಹಾಕಿದ್ದಾರೆ. ಎಲ್ಲಿ ಹಾಕಿದ್ದಾರೆ ಹಾಗಾದ್ರೆ ನೋಡ್ತಾ ಇರ್ಬೋದು, ಇದು ಅಫಿಷಿಯಲ್ ವೆಬ್ಸೈಟ್ ಇದೆ. ವಿವಿಧ ನಿಗಮ ಮಂಡಳಿಗಳಿಗೆ ನಡೆಸಲಾದ ಪರೀಕ್ಷೆಗಳ ಅಂತಿಮ ಅಂಕಪಟ್ಟಿ, ಫೈನಲ್ ಸ್ಕೋರ್ ಕಾರ್ಡ್. ನೀವು ಯಾವಾಗ ಇದನ್ನ ಕ್ಲಿಕ್ ಮಾಡ್ತೀರಾ, ಬೇರೆ ಬೇರೆ ಹುದ್ದೆಗಳ ಒಂದು ಫೋಲ್ಡರ್ ಇಲ್ಲಿ ಓಪನ್ ಆಗುತ್ತೆ. ಈ ವೆಬ್ಸೈಟ್ಗೆ ತಲುಪೋದಕ್ಕೆ ಡೈರೆಕ್ಟ್ ಲಿಂಕ್ ನಮ್ಮ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೇವೆ.
ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಜಾಯ್ನ್ ಆಗಿ ಅಲ್ಲಿ ಈ ರೀತಿಯ ಅನೇಕ ಅಪ್ಡೇಟ್ಗಳನ್ನು ನಿಮಗೆ ನೀಡ್ತಾ ಇರ್ತೇವೆ. ಹಾಗೆ ಈ ವೆಬ್ಸೈಟ್ದು ಡೈರೆಕ್ಟ್ ಲಿಂಕ್ನು ಸಹ ಅಲ್ಲೇ ಕೊಟ್ಟಿರ್ತೇವೆ. ಕ್ಲಿಕ್ ಮಾಡಿಕೊಂಡು you can access ಅಥವಾ you can see the results of your post. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಯಾರ್ಯಾರ್ದು ರಿಜೆಕ್ಟ್ ಆಗಿದೆ ಈ ಒಂದು ಪೊಲೀಸ್ ಕೇಸ್ನಿಂದಾಗಿ ನೋಡ್ತಾ ಇರ್ಬೋದು. ಪೊಲೀಸ್ ತನಿಖೆಯಲ್ಲಿ ಈ ಕೆಳಕಂಡ ಅಭ್ಯರ್ಥಿಗಳ ಹೆಸರು ಕಂಡು ಬಂದಿರುವುದರಿಂದ ಇಂತಹ ಅಭ್ಯರ್ಥಿಗಳ ರಿಸಲ್ಟ್ ಅನ್ನು ತಡೆ ಹಿಡಿಯಲಾಗಿದೆ. ಅದನ್ನು ಸಹ ನೀವು ನೋಡ್ಕೊಳ್ಳಿ. ಹಾಗೆಯೇ ಪ್ರತಿಯೊಂದು ಹುದ್ದೆಗಳು ಯಾವ್ಯಾವ ಹುದ್ದೆಗಳಿದ್ವು ಆಯ್ತಾ, ನೀವು ಯಾವ್ಯಾವ ಹುದ್ದೆಗಳಿಗೆ ಎಕ್ಸಾಮ್ನ ಬರ್ದಿದ್ರಿ, ಪ್ರತಿಯೊಂದು ಫೋಲ್ಡರ್ ಮಾಡಿ ಅವರು ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನ ಪ್ರತಿಯೊಂದನ್ನ ನೀವು ಕ್ಲಿಕ್ ಮಾಡಿಕೊಂಡು ಯಾವ್ಯಾವ್ದು ನೀವು ಬರ್ದಿದ್ರಿ ನಿಮ್ಮ ಒಂದು ಫೈನಲ್ ಸ್ಕೋರ್ ಕಾರ್ಡನ್ನು ನೋಡ್ಕೊಳ್ಳಿ. ಹಾಗೆಯೇ what are the next procedures, ಹಾಗಾದ್ರೆ ಅಂತಿಮವಾಗಿ ನಿಮಗೆ ಫೈನಲ್ ಸೆಲೆಕ್ಷನ್ ಲಿಸ್ಟ್ ಯಾವಾಗ ನೋಡಕ್ ಸಿಗುತ್ತೆ, ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ, ಯಾರ್ಯಾರು ಸೆಲೆಕ್ಟ್ ಆಗಿಲ್ಲ. ಹಾಗಾದ್ರೆ ಈಗೇನು ಬಿಟ್ಟಿದ್ದಾರೆ ಅದು ಫೈನಲ್ ಸೆಲೆಕ್ಷನ್ ಲಿಸ್ಟ್ ಅಲ್ವಾ ಸರ್? ಹೌದು, ಅದು ಫೈನಲ್ ಸೆಲೆಕ್ಷನ್ ಲಿಸ್ಟ್ ಅಲ್ಲ, ಸರಿನಾ? ಅದು ಕೇವಲ ಫೈನಲ್ ಸ್ಕೋರ್ ಕಾರ್ಡ್. ಅದು ಯಾರ್ಯಾರು ಎಷ್ಟೆಷ್ಟು ಮಾರ್ಕ್ಸ್ ತೆಗೆದುಕೊಂಡಿದ್ದಾರೆ ಅನ್ನೋದನ್ನ ಫೈನಲ್ ಮಾಡಿಬಿಟ್ಟಿದ್ದಾರೆ. ಈಗ ಮತ್ತೆ ಯಾವುದೇ ಕಾರಣಕ್ಕೂ ಮತ್ತೆ ಅಪ್ಡೇಟ್ ಆಗಲ್ಲ ಇದು, ಸರಿನಾ? ಹಾಗಾದ್ರೆ ಈ ಫೈನಲ್ ಸ್ಕೋರ್ ಕಾರ್ಡನ್ನ ಏನ್ ಮಾಡಿದಾರಂತೆ, ಸಂಬಂಧಪಟ್ಟ ಇಲಾಖೆಗಳಿಗೆ ಹಸ್ತಾಂತರ ಮಾಡ್ತಾ ಇದ್ದಾರೆ. ನೋಡಿ ಸರ್, ನಾವು ಇಷ್ಟೊಂದು ಅಭ್ಯರ್ಥಿಗಳ ಒಂದು ಎಕ್ಸಾಮ್ನ ಕಂಡಕ್ಟ್ ಮಾಡಿದ್ವಿ. ಸೊ ಪ್ರತಿಯೊಬ್ಬ ಅಭ್ಯರ್ಥಿ ಎಷ್ಟೆಷ್ಟು ಮಾರ್ಕ್ಸ್ ತೆಗೆದುಕೊಂಡಿದ್ದಾರೆ ಅನ್ನೋದನ್ನ ಏನ್ ಮಾಡ್ತಾ ಇದ್ದೇವೆ, ನಿಮ್ಮ ಕೈಗೆ ಒಪ್ಪಿಸ್ತಾ ಇದ್ದೇವೆ. ಸೊ ಈಗ ಈ ನಿಗಮ ಮಂಡಳಿಗಳು ಏನ್ ಮಾಡ್ಬೇಕಾಗತ್ತೆ, ನಿಯಮಾನುಸಾರ ಅಂತಂದ್ರೆ ಇಲ್ಲಿ ಏನೇನ್ ಬರುತ್ತೆ, ರಿಸರ್ವೇಶನ್ ವೈಸ್. ಓಕೆ, ರಿಸರ್ವೇಶನ್ ಅಂತಂದ್ರೆ ಮೀಸಲಾತಿಗಳ ಅನ್ವಯ, SCಗೆ ಇಷ್ಟು ಪೋಸ್ಟು, ಕೆಟಗರಿ 1ಗೆ ಇಷ್ಟು, STಗೆ ಇಷ್ಟು, ಈ ತರ ಏನ್ ಮಾಡಿರ್ತಾರೆ, ನಿಯಮಾವಳಿಗಳು ಮಾಡಿರ್ತಾರೆ ತಾನೆ, OBCಗೆ ಇಷ್ಟು ಅಂತೇಳಿ. ಹಾಗೆ ವಿಲೇಜ್ ಅಭ್ಯರ್ಥಿಗಳಿಗೆ, ಮಹಿಳಾ ಅಭ್ಯರ್ಥಿಗಳಿಗೆ, PWD ಅಭ್ಯರ್ಥಿಗಳಿಗೆ, ಈ ತರ ಬೇರೆ ಬೇರೆ ರಿಸರ್ವೇಶನ್ ವೈಸ್ ಏನ್ ಮಾಡ್ತಾರೆ, ಯಾರ್ಯಾರು ಹೈಯೆಸ್ಟ್ ಮಾರ್ಕ್ಸ್ನ ತೆಗೆದುಕೊಂಡಿದ್ದಾರೆ ಆಯಾ ಕೆಟಗರಿಯಲ್ಲಿ ಅದನ್ನೆಲ್ಲ ನೋಡಿಕೊಂಡು ಒಂದು ಆಯ್ಕೆ ಪಟ್ಟಿಯನ್ನ ಮಾಡ್ತಾರೆ. ಆಯ್ಕೆ ಪಟ್ಟಿ ಅಂದ್ರೆ ಇಂಗ್ಲಿಷಲ್ಲಿ ಸೆಲೆಕ್ಷನ್ ಲೀಸ್ಟ್ ಅಂತ ಹೇಳ್ತಾರೆ. ಸೆಲೆಕ್ಷನ್ ಲೀಸ್ಟ್ ಬಿಡೋಕ್ಕಿಂತ ಮುಂಚೆ ನಾವು ಆಲ್ರೆಡಿ ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ವಿ, ಈ ಒಂದು ಹುದ್ದೆಗೆ ಮೂವರು ಅಭ್ಯರ್ಥಿಗಳಂತೆ, ಒಂದು ಪೋಸ್ಟ್ಗೆ ಮೂವರು ಅಭ್ಯರ್ಥಿಗಳಂತೆ ಏನ್ ಮಾಡ್ತಾರೆ, DVಗೆ ಕರೀತಾರೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಕರೆಯಲಾಗುತ್ತೆ. ಆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿಕೊಳ್ಳುವಂತಹ ಒಂದು ನಿಗಮ, ಒಂದು ಪ್ರಾಧಿಕಾರ ಯಾವುದಾಗಿರುತ್ತೆ, ಈ ಒಂದು ಪ್ರಾಧಿಕಾರಗಳಾಗಿರ್ತವೆ. ಸಚ್ ಆಸ್ ಇಲ್ಲಿ ಮೇಲೆ ಹೇಳಿದ್ವಲ್ವಾ, ಇಷ್ಟು ನಿಗಮಗಳು ಏನ್ ಮಾಡ್ತವೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಅಭ್ಯರ್ಥಿಗಳನ್ನ ಶಾರ್ಟ್ ಲಿಸ್ಟ್ ಮಾಡ್ತವೆ, ಸರಿನಾ? ಅದು ನಿಮ್ಗೆ ಯಾವ ತರ ಗೊತ್ತಾಗುತ್ತೆ, ಈ ಒಂದು ಇಲಾಖೆಯ ವೆಬ್ಸೈಟ್ಗಳೇನಿದಾವೆ ಇದನ್ನ ನೀವು ನೋಡ್ತಾ ಇರ್ಬೇಕಾಗತ್ತೆ ಅವಾಗವಾಗ. ಅದರಲ್ಲಿ ಅವ್ರು ಏನ್ ಮಾಡ್ತಾರೆ, ಅಪ್ಡೇಟ್ ಅನ್ನ ಮಾಡ್ತಾರೆ. ಹಾಗೇನೆ ಮುಂದಿನ ಎಲ್ಲ ಒಂದು ಪ್ರೊಸೀಜರ್ಸ್ಗಳು ಯಾರು ಮಾಡ್ತಾರೆ ಅಂತ ಇಲ್ಲಿ ಹೇಳಿದ್ದಾರೆ, ಈ ನಿಗಮ ಮಂಡಳಿಗಳೇ ಮಾಡ್ತವೆ. ಸಪೋಸ್ ಫುಡ್ ಡಿಪಾರ್ಟ್ಮೆಂಟ್ ಅಲ್ಲಿ ನೀವು ಯಾವ್ದಾದ್ರು FDA SDCಗೆ ಎಕ್ಸಾಮ್ನ ಬರ್ದಿದ್ರಿ ಅಂತಂದ್ರೆ, ಸೊ ಈಗ ನಿಮ್ಮ ಸ್ಕೋರ್ ಕಾರ್ಡ್ ಇವ್ರ ಹತ್ರ ಹೋಗಿರುತ್ತೆ ಆಲ್ರೆಡಿ, ಸರಿನಾ? ಇವ್ರು ಏನ್ ಮಾಡ್ತಾರೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಯಾರ್ಯಾರು ಎಲಿಜಿಬಲ್, ಎಷ್ಟೆಷ್ಟು ಮಾರ್ಕ್ಸ್ ತೆಗೆದುಕೊಂಡಿದ್ದಾರೆ ಅನ್ನೋದ್ರ ಆಧಾರದ ಮೇಲೆ, ರಿಸರ್ವೇಶನ್ ಆಧಾರದ ಮೇಲೆ ಲೀಸ್ಟ್ ಅನ್ನ ರೆಡಿ ಮಾಡ್ತಾರೆ. ಈ ಎಲ್ಲ ಡಿಪಾರ್ಟ್ಮೆಂಟ್ಗಳು ಲೀಸ್ಟ್ ಅನ್ನ ರೆಡಿ ಮಾಡಿಕೊಂಡು ತಮ್ಮ ವೆಬ್ಸೈಟ್ ಅಲ್ಲಿ ಹಾಕ್ತವೆ, ನೋಡಿ ಇಂತಹ ಅಭ್ಯರ್ಥಿಗಳು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಬರಬೇಕು ಅಂತ ಹೇಳಿ, ಸರಿನಾ?
ಸೊ ಅದ್ರ ಬಗ್ಗೆ ನೆಕ್ಸ್ಟ್ ಏನೇ ಅಪ್ಡೇಟ್ ಇತ್ತು ಅಂತಂದ್ರೆ ಖಂಡಿತವಾಗಿಯೂ ನಿಮಗೆ ನಾವು ಅಪ್ಡೇಟ್ ಮಾಡಿ ವಿಡಿಯೋಗಳ ಮೂಲಕ ತಿಳಿಸ್ತಾ ಇರ್ತೇವೆ. ಹಾಗಾಗಿ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸದ್ಯಕ್ಕೆ ನೀವೇನ್ ಮಾಡಿ, ಯಾರ್ಯಾರು ಎಕ್ಸಾಮ್ನ ಬರ್ದಿದ್ರಿ ನಿಮ್ಮ ಫೈನಲ್ ಸ್ಕೋರ್ ಕಾರ್ಡನ್ನ ನಿಮ್ಮ ಹುದ್ದೆಗಳ ವೈಸ್ ನೀಟಾಗಿ ನೋಡ್ಕೊಳ್ಳಿ. ಹಾಗೆಯೇ what are the next procedures ನೋಡಿ, ನೆಕ್ಸ್ಟ್ ಪ್ರೊಸೀಜರ್ ನಾವು ಆಲ್ರೆಡಿ ಹೇಳಿದ ಹಾಗೆ ಈ ಎಲ್ಲ ನಿಗಮ ಮಂಡಳಿಗಳು ಏನ್ ಮಾಡ್ತವೆ, ನಿಯಮಾನುಸಾರ ರೋಸ್ಟರ್ ಪ್ರಕಾರ ಯಾರ್ಯಾರು ಹೈಯೆಸ್ಟನ್ನ ತೆಗೆದುಕೊಂಡಿದ್ದಾರೆ ಅನ್ನೋದ್ರ ಆಧಾರದ ಮೇಲೆ ಒಂದೊಂದು ಪೋಸ್ಟ್ಗೆ ಮೂವರು ಮೂವರು ಅಭ್ಯರ್ಥಿಗಳಂತೆ ಅಥವಾ ಏನು ರೂಲ್ಸ್ ಇತ್ತು ಅಷ್ಟು ಅಭ್ಯರ್ಥಿಗಳಂತೆ DVಗೆ ಕರೀತಾರೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಕರೀತಾರೆ. ಸೊ ಯಾರ್ಯಾರ್ದು ಡಾಕ್ಯುಮೆಂಟ್ ಸರಿಯಾಗಿದೆ, ಹಾಗೆ ಮೆರಿಟ್ ಇದೆ, ಹಾಗೆ ರಿಸರ್ವೇಷನ್ ಅಲ್ಲಿ ನಿಮ್ಮ ಪೋಸ್ಟ್ ಸಿಗುತ್ತೆ ಅಂತ ಹೇಳಿ ಕ್ಯಾಲ್ಕುಲೇಷನ್ ಆಗುತ್ತೆ. ಸೊ ಅವರ ಒಂದು ಲೀಸ್ಟ್ನ ರೆಡಿ ಮಾಡ್ತಾರೆ. ಅವರ ಒಂದು ಲೀಸ್ಟ್ ಅದನ್ನೇನಂತ ಕರೀತಾರೆ, 1:1 ಲೀಸ್ಟ್ ಅಂತ ಹೇಳಿ ಕರೀತಾರೆ. ಈ 1:1 ಲೀಸ್ಟ್ನ ಯಾರು ಬಿಡ್ತಾರೆ? ಒನ್ಸ್ ಅಗೇನ್ ಈ ನಿಗಮ ಮಂಡಳಿಗಳು ಬಿಡ್ತವೆ. ಸೊ ಯಾವಾಗ 1:1 ಲೀಸ್ಟ್ ಅಲ್ಲಿ ನಿಮ್ಮ ಹೆಸರು ಬರುತ್ತೋ ಆಲ್ಮೋಸ್ಟ್ 99% ನಿಮ್ಮ ಜಾಬ್ ಆದಂಗೆ, ಸರಿನಾ? ಇನ್ನ 1% ಯಾಕೆ ಆಗಲ್ಲ, ಇನ್ನ 1% ಯಾಕೆ ಆಗಲ್ಲ ಅಂತ ಹೇಳಿ ನೋಡೋದಾದ್ರೆ ನಿಮಗೆ ಪೊಲೀಸ್ ವೆರಿಫಿಕೇಶನ್ ಮಾಡಿಸ್ಕೋಬೇಕಾಗತ್ತೆ, ಈ ಒಂದು ಮೆಡಿಕಲ್ ವೆರಿಫಿಕೇಶನ್ ಇರುತ್ತೆ ನಿಮ್ಮ, ಆಯ್ತಾ, ಟೋಟಲ್ ಬಾಡಿ ಚೆಕಪ್ ಎಲ್ಲ ಆಗುತ್ತೆ, ಅದು ನಿಮ್ ಮುಂದೆ ಗೊತ್ತಾಗುತ್ತೆ. ಹಾಗೆ ನಿಮ್ಮ ಎಲ್ಲ ಮಾರ್ಕ್ಸ್ ಕಾರ್ಡ್ ಏನು ಡಾಕ್ಯುಮೆಂಟ್ ಕೊಟ್ಟಿರ್ತಾರೆ ಅದೆಲ್ಲ ಸಿಂಧುತ್ವ ಆಗುತ್ತೆ, ಸರಿನಾ ಫ್ರೆಂಡ್ಸ್? ಅದೆಲ್ಲ ಆದ್ಮೇಲೆ ಫೈನಲ್ ಸೆಲೆಕ್ಷನ್ ಲೀಸ್ಟ್ ಅಂತ ಹೇಳಿ ಹೇಳ್ತಾರೆ, final selection list. So final selection list ಅಲ್ಲಿ ಹೆಸರು ಬಂತು ಅಂತಂದ್ರೆ ನಿಮ್ಮ ಅಪಾಯಿಂಟ್ಮೆಂಟ್ ಆದಂಗೆ. ಆ ಫೈನಲ್ ಸೆಲೆಕ್ಷನ್ ಲೀಸ್ಟ್ ಅನ್ನು ಹಚ್ಚುವಂತಹ ಅಥವಾ ಅಪ್ಡೇಟ್ ಮಾಡುವಂತಹ ಕೆಲಸವನ್ನ ಯಾವ ಮಾಡ್ತೇವೆ, ಈ ನಿಗಮ ಮಂಡಳಿಗಳು ಮಾಡ್ತವೆ ಹೊರತು ಕೆಇಎ ಅಲ್ಲ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಇವತ್ತು ತಿಳಿಸಿದ್ದಾರೆ ನೋಡಿ ಆಸ್ಪಿರೆಂಟ್ಸ್, ಸರಿನಾ? ಸೊ ನೀವೇನ್ ಮಾಡ್ಬೇಕು, ಯಾರ್ಯಾರ್ದು ಒಳ್ಳೆಯ ಮೆರಿಟ್ ಇದೆ, ಹಾಗೆ ಒಳ್ಳೆಯ ಸ್ಕೋರನ್ನು ಮಾಡಿದ್ದೀರಾ, ಜೊತೆಗೆ ಎಲ್ಲ ಅಭ್ಯರ್ಥಿಗಳು ಯಾರೆಲ್ಲ ಎಕ್ಸಾಮ್ನ ಬರ್ದಿದ್ರಿ, ಈ ಒಂದು ವಿವಿಧ ಇಲಾಖೆಗಳ ಏನು ವೆಬ್ಸೈಟ್ಗಳೇನಿದಾವೆ ಅದನ್ನ ಟೈಮ್ ಟು ಟೈಮ್ ನೋಡ್ತಾ ಇರಿ. ಇದ್ರ ಬಗ್ಗೆ ಏನೇ ಅಪ್ಡೇಟ್ಗಳು ಬಂತು ಅಂದ್ರೆ ಖಂಡಿತವಾಗಿಯೂ ನಿಮಗೂ ಸಹ ಅಪ್ಡೇಟನ್ನು ಮಾಡ್ತೇವೆ ನಮ್ಮ ಈ ಒಂದು ಚಾನಲಲ್ಲಿ. ಹಾಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಟೆಲಿಗ್ರಾಮ್ಗೂ ಜಾಯ್ನ್ ಆಗಿ ಅಂತ ಹೇಳ್ತಾ thank you for listening. God bless you all.